ಆಕೆ ತರುಣಿಯಲ್ಲವೇನೋ?
ಅಲ್ವೇ
Taruniyalla avalu Adimaye.
ಅವಳ ಆದಿಮಾ
ವರರ ಸಂವರಿಸುತ್ತ ತ್ರಿಜಗಳ ಕೊಲೆಯೇ ನೆರೆಗೋ ಪರಿಗುವಳು ದೊರೆಯೇ ಸರ್ವೇಶ್ವರಿಯಲ್ಲಿ ಬೀರುವುದಿದು ಸರಿಯೇ.
ಪ್ರಭು
ಆ
ಪ್ರಭು, ಹೆಣ್ಣಿನ ಮೇಲೆ ಮೋಹಗೊಳ್ಳುವುದರಲ್ಲಿ ತಪ್ಪಿಲ್ಲ.
ಏನು? ಹ್ಮ್
ಲೋಕದ ಪ್ರಕೃತಿ ಪುರುಷರು ಒಂದಾಗಬೇಕು.
ಹ್ಮ್
ಇದು ಲೋಕದ ನಿಯಮ ತಂದೆ, ಇದು ಲೋಕದ ನಿಯಮ.
ಹಾ ಹ್ಮ್
ಹೆಣ್ಣಾದವಳು ಗಂಡಿನ ಆಶ್ರಯದಲ್ಲಿ ಬದುಕಬೇಕು.
ಹ್ಮ್
ಅದಲ್ಲ ಅಂತಾದ್ರೆ ಅವಳಿಗೆ ಅಬಲೆ ಅಂತ ಹೆಸರು ಬರ್ತದೆ.
ಹಾ
ಯಾವಾಗ ಗಂಡಿನ ವಾಮಭಾಗವನ್ನು ಅಲಂಕರಿಸ್ತಾಳೋ ಆವಾಗ ಅವಳು ಸಬಲೆ ಆಗ್ತಾಳೆ.
ಹ್ಮ್ ಹಾ ಹ್ಮ್
ಕೇಳು ಪ್ರಭು, ಅವಳು ಸಾಧಾರಣ ಹೆಣ್ಣಾದ್ರಲ್ವೇ ನಿನ್ನ ವಾಮಭಾಗವನ್ನು ಅಲಂಕರಿಸುವುದು.
ಹಾ ಮತ್ತೆ
ಕದಂಬಾವನದಲ್ಲಿರುವಂತಹ ಹೆಣ್ಣು ಖಂಡಿತವಾಗಿಯೂ ಹೆಣ್ಣಲ್ಲ, ತರುಣಿಯಲ್ಲವಳ ಆದಿಮಾಯೇ.
ಹಾ ಮತ್ತೆ ಯಾರು? ಆ ಹ್ಮ್
ಶ ಅವಳ ಆದಿಯನ್ನು ಅಂತ್ಯವನ್ನು ಮಧ್ಯವನ್ನು ಕಾಣುವುದಕ್ಕೆ ನಮ್ಮೆರಡು ಕಣ್ಣುಗಳಿಗೆ ತ್ರಾಣ ಇಲ್ಲ ಪ್ರಭು, ನಮ್ಮೆರಡು ಕಣ್ಣುಗಳಿಗೆ ತ್ರಾಣ ಇಲ್ಲ ತಂದೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದಲೇ ನಾನು ಹೇಳುತ್ತಿರುವುದು ಅವಳು ಹೆಣ್ಣಲ್ಲ.
ಹಾ ಹ್ಮ್
ಹಾಗಿದ್ರೆ ಅವಳು ಯಾರು ಅಂತ ನಿನ್ನ ಪ್ರಶ್ನೆಯಲ್ಲಿ ಅದೇ ಪ್ರಶ್ನೆ.
ಅದೇ ಹ್ಮ್
ಆ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಹೇಳ್ತೇನೆ ನಾನು.
ಹೇಳು ಹೇಳು.
ಏನು ಗೊತ್ತೇ? ಇದು ಅಧರ್ಮ ಇರುವಂತಹ ಅಸುರರನ್ನೆಲ್ಲ ವಧಿಸಿ ಈ ಲೋಕದ ತ್ರಿ ತ್ರಿದಶರನ್ನು ಪೊರೆ.
ಹ್ಮ್ ಹ್ಮ್ ಹ್ಮ್
ಪ್ರಭು, ನಮ್ಮಿಂದಾಗಿ ಲೋಕದಲ್ಲಿ ಆದಂತ ಅನಾಹುತಗಳು ಒಂದಲ್ಲ ಎರಡಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹಾ ಹಾ
ಅಧಿಕಾರ ಇದ್ರೆ ಸಾಲದು, ಉಪಯೋಗ ಮಾಡಿಕೊಳ್ಳುವಲ್ಲಿ ನಾವು ಚಿಂತಿಸಬೇಡವೇ ತಂದೆ.
ಓಕೆ
ಬಡಪಾಯಿಗಳ ಮೇಲೆ ನಮ್ಮ ಸವಾರಿಯಾಗಿ ಹೋಯಿತು ಸ್ವಾಮಿಯೇ.
ಹ್ಮ್ ಹ್ಮ್
ಬ್ರಾಹ್ಮಣರನ್ನು ವಧಿಸಿದೆವು.
ಹ್ಮ್ ಹ್ಮ್
ಬ್ರಾಹ್ಮಣರನ್ನು ನಾವು ದೇವರು ಅಂತ ಪೂಜಿಸುವವರು ತಂದೆ.
ಹಾ ಹ್ಮ್
ಸರ್ವ ದೇವರುಗಳು ಬ್ರಾಹ್ಮಣರಲ್ಲಿ ಅಡಕವಾಗಿದ್ದಾರೆ.
ಹಾ
ಜಗತ್ಸರ್ವಂ ದೈವಾಧೀನಂ, ದೈವಂ ಮಂತ್ರಾಧೀನಂ, ಮಂತ್ರಂ ಬ್ರಾಹ್ಮಣಾಧೀನಂ, ಬ್ರಾಹ್ಮಣ ಮಮ ದೇವತಾ ಅಂತ ಬ್ರಾಹ್ಮಣನ ಶಿರವನ್ನು ಉರುಳಿಸಿ.
ಹ್ಮ್ ಹ್ಮ್ ಹಾ ಹಾ.
ಹಾವುಗಳು ನಮಗೆ ದೋಷ ಮಾಡಲಿಲ್ಲ. ಹಾಗೆ ಅಂತ ಹಾವುಗಳ ಶಾಪವನ್ನು ಕಟ್ಟಿಕೊಂಡೆವು ತಂದೆ. ಗರ್ಭಿಣಿ ಸ್ತ್ರೀಯರ ವಧೆಯಾಯಿತು. ಆ ಗರ್ಭದಲ್ಲಿದ್ದಂತಹ ಪಿಂಡದ ವಧೆಯನ್ನು ಮಾಡುವುದರ ಮೂಲಕ, ಶಿಶುಹತ್ಯೆಯ ದೋಷವನ್ನು ಕಟ್ಟುವುದರ ಮೂಲಕ ಶಾಪಗಳ ಮೇಲೆ ಶಾಪವನ್ನು ಹೊತ್ತುಕೊಂಡಿದ್ದೇವೆ ತಂದೆ. ಈ ಲೋಕದ ಜೀವಜಾಲಗಳೆಲ್ಲ ಒಗ್ಗಟ್ಟಾಗಿ ಹೋಗಿ ಅಕಾರ ಉಕಾರ ಮಕಾರಗಳೆಂಬಂತ ಓಂಕಾರನಾದದಿಂದ ಹೊರಬಂದಿರುವ ಆದಿಮಾಯಾದೇವಿಯ ಕಾಲಬುಡದಲ್ಲಿ ಬಿದ್ದು ದೀನರಾಗಿ ಬೇಡಿಕೊಂಡ ಆವಾಗ ಆವಿರ್ಭವಿಸಿ ಬಂದವಳವಳು. ಖಂಡಿತವಾಗಿಯೂ ನಮ್ಮ ವಧೆಯಾಗ್ತದೆ ತಂದೆ, ನಮ್ಮ ವಧೆಯಾಗ್ತದೆ ಪ್ರಭು. ನಾವು ಸತ್ರೆ ದೊಡ್ಡ ವಿಚಾರವಲ್ಲ, ನಾವು ಸತ್ರೆ ದೊಡ್ಡ ವಿಚಾರವಲ್ಲ. ನಮ್ಮ ಸಭಾಮಂಡಲದಲ್ಲಿ ಕುಳಿತಿರುವವರನ್ನೊಮ್ಮೆ ನೋಡು, ದೀನವಾಗಿದ್ದಾರೆ ಅವರೆಲ್ಲ. ಒಂದು ಮುಷ್ಟಿ ಅನ್ನಕ್ಕಾಗಿ ಹಾತೊರೆಯುತ್ತಿರುವಂತ ಒಂದು ಸ್ಥಿತಿ ಬಂದಿದೆ. ಕ್ಷಾಮ ಡಾಮರಗಳು ಇದೇ ಕ್ಷ ಕೆಲವೇ ಕ್ಷಣಗಳಲ್ಲಿ ಶೋಣಿತಾಪುರವನ್ನು ಆವರಿಸಲ್ಪಡ್ತದೆ. ಅದು ಕದಂಬಾವನದಿಂದ ಹರಿದು ಬರುತ್ತಿರುವಂತಹ ರಕ್ತದೋಕುಳಿ ನೀನು ಕುಳಿತಿರುವಂತಹ ಪೀಠದಡಿಗೆ ಬರುವುದರಲ್ಲಿ ಹೆಚ್ಚು ಕಾಲ ಇಲ್ಲ ತಂದೆಯೇ, ಹೆಚ್ಚು ಕಾಲ ಇಲ್ಲ ಪ್ರಭು. ಆದ್ದರಿಂದ ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ, ಅವಳ ಮೇಲೆ ಮೋಹವನ್ನಿಟ್ಟುಕೊಳ್ಳುವುದು ಬೇಡ. ಅವಳು ಸಾಮಾನ್ಯ ನಾರಿಯಲ್ಲ, ಆದಿಮಾಯಾದೇವಿ.
ಆದರೂ ಆಕೆ ದೂರವನ್ನು ಬಯಸಿದ್ದಾಳೆ, ಕಳುಹಿಸಿಕೊಟ್ಟಿದ್ದೇನೆ.
ದೂರವನ್ನು ಬಯಸಿ ಸ್ವಾಮಿ ಕಳುಹಿಸಿಕೊಟ್ಟಿದೆಯಲ್ಲ, ಒಬ್ಬನಾದರೂ ಹಿಂತಿರುಗಿ ಬಂದರೆ ತಂದೆ.
ಓ ಹಾ, ಇಲ್ಲ, ಅಲ್ಪನೆ ಮತ್ತೆ ಇನ್ನೇನು?
ಅಲ್ಪನೇ ಧೂಮ್ರಲೋಚನ. ಯಾರು?
ಹ್ಮ್
ಧೂಮ್ರಾಕ್ಷ ಅಲ್ಪನೇ. ಅಲ್ಪನನ್ನೆಲ್ಲ ನಾವು ಸಭೆಯಲ್ಲಿಟ್ಟುಕೊಳ್ಳುವುದಕ್ಕಾಗ್ತದೆಯೇ?
ಹಾ ಹಾ
ಅಲ್ಲವೇ ಅಲ್ಲ. ತನ್ನ ಕಣ್ಣಿನಿಂದ ಹೊರಹೊಮ್ಮಿದಂತ ಹೊಗೆಯಿಂದ ಲೋಕವನ್ನು ದಹಿಸುವಂತಹ ಶಕ್ತಿಯುಳ್ಳಂತಹ ಧೂಮ್ರಲೋಚನ ಅಳಿತು ಹೋದ ತಂದೆ, ನಮ್ಮನ್ನು ಬಿಟ್ಟು ಹೋದ.
ಹಾ
ಅವನನ್ನು ಕೊಲ್ಲುವುದಕ್ಕೆ ಧೂಮಾವತಿ ಎನ್ನುವಂತಹ ಶಕ್ತಿಯಾದಳು ಅವಳು. ಮಾತ್ರವೇ ಲೋಕದ ಜನರಿಗೆ ಪೂಜಿಸುವುದಕ್ಕೊಂದು ಶಕ್ತಿ ಧೂಮಾವತಿ ಅಂತ ಈ ಲೋಕದಲ್ಲಿ ಇದೆ.
ಹಾ ಹಾ
ಅಷ್ಟು ಮಾತ್ರವಲ್ಲ, ಘನ ಚಂಡಮುಂಡರು, ಅಖಂಡ ಬ್ರಹ್ಮಚಾರಿತ್ವ, ಗದಾದಂಡ ಮನೋವೇಗ ಅವರ ಆಯುಧಗಳು.
ಹಾ ಹಾ
ಅದನ್ನು ಎತ್ತಿ ಹಿಡಿದುಕೊಂಡು ಲೋಕ ಸಂಚಾರಿಗಳಾದರು ಅಂತಾದರೆ ಒಬ್ಬನೇ ಒಬ್ಬ ತಾಯಿಯ ಗರ್ಭದಿಂದ ಹೊರಬಂದಿರುವಂತಹ ಗಂಡು ಮಗ ಚಂಡಮುಂಡರನ್ನು ಎದುರಿಸಿ ನಿಲ್ತಾರೆಯೇ?
ಹಾ ಹಾ ಇಲ್ಲ.
ನಿಂತವರಿದ್ದಾರೆಯೇ? ಇಲ್ಲವೇ ಇಲ್ಲ. ಅಂತದ್ರಲ್ಲಿ ಕದಂಬಾವನದ ದ್ವೀರಗಿರಿಯಲ್ಲಿ ಏನಾಯಿತು ಪ್ರಭು? ಕಾಳಿ ರೂಪವನ್ನು ಧರಿಸಂತ ಮಹಾಮಾತೆ ಅವರ ಅವರನ್ನು ಕೊಂದ್ರು ಅಂತ ನಾವು ಕೇಳಿದ್ದು. ಬರೇ ಸಾವು ಬರ್ತಿದ್ರೆ Rakthabeeja ಚಿಂತೆ ಇರಲಿಲ್ಲ.
ಹಾ
ಕಾಳಿಕಾ ಮಾತೆಯಾಗಿ ಚಂಡಮುಂಡರ ಶಿರವನ್ನು ಧರೆಯಲ್ಲೇ ಚೆಂಡಾಡಿದರಂತೆ.
ಹಾ
ಅಬ್ಬಬ್ಬ, ಹೇಳುವಾಗ ನನ್ನ ನಾಲಿಗೆ ತಡಬಡಿಸ್ತಾ ಇದೆ. ಇಗದಲ್ಲೇನು ಪರದಲ್ಲೇನು ಎಂಬುದನ್ನು ನೋಡಿ ಬಂದಿರುವಂತಹ ಯಾವ ಸುಗ್ರೀವ ವಯೋವೃತನಾಗಿ ಜ್ಞಾನವೃತನಾಗಿ ನಿನ್ನಿಂದ ಅಪ್ಪಣೆಯನ್ನು ಪಡೆದು ಕದಂಬಾವನಕ್ಕೆ ಹೋಗುವ ಕಾಲಕ್ಕೆ ನಿನ್ನ ಕಾಲಿಗೆ ಅಡ್ಡ ಬಿದ್ದು ದೀನನಾಗಿ ಹೋದ. ಬಂದು ನಿಂತದೇಕೆ ಗೊತ್ತೇ ಪ್ರಭು? ಎದೆಯುಪ್ಪಿಸಿ ನಿಂತ. ಯಾಕೆ? ಕೊಲ್ಲುವವಳು ಕೊಲ್ಲಿಸುವವಳು ಅವಳು ತಂದೆ, ನೀನಲ್ಲ ಪ್ರಭು. ಅವಳಿರುವಾಗ ನಿನ್ನ ಭಯವೇನು, ನಿನ್ನ ಪಾಡೇನು ಸುಗ್ರೀವನಿಗೆ ಎಂಬಂತಹ ರೀತಿಯಲ್ಲಿ ಅವನಿದ್ದ. ಆದ್ದರಿಂದ ಹೇಳೋದು, ಆ ಹೆಣ್ಣಿನ ತಂಟೆಗೆ ಹೋಗಬೇಡ, ಅವಳು ಮಹಾಮಾರಿ ಆಗ್ತಾಳೆ. ಅಸುರ ಕುಲ ಕುಲವನ್ನು ಯಾಕೆ ಮೃತ್ಯುಕ್ಕೆ ನೀನು ನೂಕುತ್ತಾ ಇರುವೆ ತಂದೆ? ಕಡೆಯದಾಗಿ ಕಡೆಯದಾಗಿ ಒಂದು ಮಾತನ್ನೇಳಲೇ.
ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹ.